Hi, hello, welcome back to my channel friends. ಇವತ್ತಿನ ರೆಸಿಪಿಯಲ್ಲಿ ನಾನು ಸ್ಪೆಷಲ್ ರೆಸಿಪಿ ಅಂತೂ ಅಲ್ವೇ ಅಲ್ಲ, ತುಂಬ ಸಿಂಪಲ್ ಆದಂತಹ ರೆಸಿಪಿ. ಅಂದರೆ ಆಲ್ಮೋಸ್ಟ್ ಎಲ್ಲರೂ ಗೋಳಿಬಜೆ ಮಾಡ್ತಾರೆ, ಆದರೆ ನಾನು ಯಾವ ಥರ ಗೋಳಿಬಜೆ ಮಾಡೋದಂತ ಹೇಳಿ ಇವತ್ತಿನ ರೆಸಿಪಿಯಲ್ಲಿ ತೋರಿಸ್ತಾ ಇದ್ದೇನೆ. ಹಾಗೆ ನಿಮಗೆ ತುಂಬ ಸಾಫ್ಟಾಗಿ ಬರಬೇಕು, ನೀವು ಕಲಸಿಟ್ಟುಕೊಳ್ಳದೆ ಒಮ್ಮೆಲೆ ದಿಢೀರಾಗಿ ಮಾಡಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳಿ ಇವತ್ತಿನ ಗೋಳಿಬಜೆ ಮಾಡೋದ್ರಲ್ಲಿ ನಾನು ಹೇಳಿಕೊಡ್ತೇನೆ. ಇಲ್ಲಿ ನಾನು ಒಂದು ಸಣ್ಣ ಪ್ಯಾಕೆಟ್ ಮೊಸರನ್ನು ಹಾಕ್ಕೊಂಡಿದ್ದೇನೆ. ಈ ಮೊಸರಿಗೆ ನಾನಿಲ್ಲಿ 2 ಸ್ಪೂನ್ ಆಗುವಷ್ಟು ಸಕ್ಕರೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸೋಡಾ ಹುಡಿ, ಜಾಸ್ತಿ ಇಲ್ಲ, ಒಂದು ಸಣ್ಣ ಚಿಟಿಕೆಯಲ್ಲಿ ಒಂದು ಸ್ವಲ್ಪ ಸೋಡಾ ಹುಡಿ ಹಾಕ್ಕೊಂಡೆ ಅಷ್ಟೇ. ಇದೆಲ್ಲವನ್ನು ಹಾಕಿ ಈಗ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಳ್ತೇನೆ. ನಾನು ಹೇಳಿದಾಗೆ ನೀವು ಮೊಸರಿಲ್ಲ ಅಂದರೂ ಕೂಡ ಗೋಳಿಬಜೆ ಸಾಫ್ಟಾಗಿ ಮಾಡ್ಕೋಬೋದು. ಮೊಸರು ಬೇಕಂತ ಹೇಳಿ ಇಲ್ಲ. ಮೊಸರಿನ ಬದಲು ನೀವು ಇಲ್ಲಿ ಮೈದಾ ಹಿಟ್ಟು ಯೂಸ್ ಮಾಡಬೇಕಾದ್ರೆ ಒಂದು 2 ಸ್ಪೂನ್ ಅದಕ್ಕೆ ಕಡಲೆ ಹಿಟ್ಟನ್ನು ಯೂಸ್ ಮಾಡಿ ನೋಡಿ. ನಿಮಗೆ ಆಗ ಮೊಸರು ಇಲ್ಲದಿದ್ದರೂ ಕೂಡ ಗೋಳಿಬಜೆ ತುಂಬ ಸಾಫ್ಟಾಗಿ ಬರ್ತದೆ, ಟೇಸ್ಟಿಯಾಗಿ ಕೂಡ ಬರ್ತದೆ. ನಾನಿಲ್ಲಿ ಫಸ್ಟಿಗೆ 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಿದೆ. ನಂತರ ಇಲ್ಲಿ 2 ಕಪ್ ಆಗುವಷ್ಟು ಮೈದಾ ಹಿಟ್ಟು ಕೂಡ ಹಾಕಿದೆ. ನೀವು ಮೈದಾ ಹಿಟ್ಟಿನ ಜೊತೆ 2 ಸ್ಪೂನ್ ಕಡಲೆ ಹಿಟ್ಟು ಹಾಕೋದ್ರಿಂದ ಕಲಸಿಟ್ಟುಕೊಳ್ಬೇಕಂತ ಹೇಳಿ ಏನಿಲ್ಲ, ವೆಯ್ಟ್ ಮಾಡಲಿಕ್ಕೆಲ್ಲ ಏನಿಲ್ಲ. ನೀವು ಕಲಸಿದ ಕೂಡಲೇ ಗೋಳಿಬಜೆ ಮಾಡ್ಕೋಬೋದು, ತುಂಬ ಸಾಫ್ಟಾಗಿ ಬರ್ತದೆ. ಕೆಲವರೆಲ್ಲ ಸಂಜೆ ಹೊತ್ತು ಮಾಡ್ಕೋಬೇಕಾದ್ರೆ ಮಧ್ಯಾಹ್ನನೇ ಕಲಸೆಲ್ಲ ಇಟ್ಕೊಳ್ತಾರೆ, ಅಟ್ಲೀಸ್ಟ್ 1 ಅವರ್ ಆದರೂ ಕಲಸಿಟ್ಕೊಳ್ತಾರೆ. ನಾನಿಲ್ಲಿ ಯಾವಾಗಲೂ ಎಣ್ಣೆ ಫಸ್ಟ್ ಬಿಸಿ ಆಗಲಿಕ್ಕೆ ಇಟ್ಟು ನಂತರನೇ ಗೋಳಿಬಜೆ ಮಾಡಲಿಕ್ಕೆ ಹೊರಡೋದು. ನಾನಿಲ್ಲಿ ನೀರು ಆ್ಯಡ್ ಮಾಡ್ತಾ ಇದ್ದೇನೆ. ಅಂದರೆ ಒಂದು ಸ್ವಲ್ಪ ನೀರು ಬೇಕಾಗ್ತದೆ, ಬರೀ ಮೊಸರಲ್ಲೇ ಆಗೋದಿಲ್ಲಲ್ಲ. ನಾನು ಹೇಳಿದಾಗೆ ಮೊಸರು ಇಲ್ಲಾಂದರೆ ಕೂಡ ನೀವು ಬರೀ ನೀರಲ್ಲೇ ಕಲಸಿ ಕೂಡ ಮಾಡ್ಬೋದು. ಸ್ವಲ್ಪ ಕಡಲೆ ಹಿಟ್ಟು ಹಾಕಿದರೆ ಆಯಿತು, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ ಕಡಲೆ ಹಿಟ್ಟು. ನನಗೆ ಒಳ್ಳೆ ಕಲಸಿಕೊಳ್ತಾ ಇದ್ದೇನೆ ಹಿಟ್ಟನ್ನು. ಈ ಥರಕ್ಕೆ ಬಂದಿದೆ ಇಲ್ಲಿ ಹಿಟ್ಟು ನೋಡಿ. ನಾನು ಹೇಳಿದಾಗೆ ಗೋಳಿಬಜೆ ಮಾಡಲಿಕ್ಕೆ ಬರುವುದಿಲ್ಲ ಅನ್ನೋರು ತುಂಬಾ ಕಡಿಮೆ. ಹೆಚ್ಚಾಗಿ ಜನರು ಗೋಳಿಬಜೆ ಮಾಡ್ತಾರೆ, ಮಾಡಲಿಕ್ಕೆ ಮಾಡ್ತಾರೆ. ಕೆಲವರಿಗೆ ಅದು ಸಾಫ್ಟ್ ಬರಲ್ಲ, ಪ್ರಾಬ್ಲಮ್ ಅದೇ. ಗೋಳಿಬಜೆ ಎಲ್ಲರೂ ಮಾಡ್ತಾರೆ, ಆದರೆ ಕೆಲವರಿಗೆ ಸಾಫ್ಟ್ ಆದಂತಹ ಗೋಳಿಬಜೆ ಮಾಡಲಿಕ್ಕೆ ಬರಲ್ಲ. ಯಾವಾಗಲೂ ಹೇಳ್ತಾ ಇರ್ತಾರೆ, ಯಾನ್ಲ ಮರಣಿ goli baje ಮಲ್ತೆ ಮಾರೆ, ಆಂಡ ಅವು ಮಸ್ತ್ ಗಟ್ಟಿ ಆತು, ನಾವು ಸಾಫ್ಟ್ ಆಪಿನೇ ಇಜ್ಜಿ ಅಂತ ಹೇಳಿ ಅನ್ನೋ ಡೌಟ್ ಎಲ್ರಿಗೆ ಇರ್ತದೆ. ಸೊ ಅಂಥವರಿಗೆ ನಾನು ಹೇಳಿದಾಗೆ 2 ಸ್ಪೂನ್ ಕಡಲೆ ಹಿಟ್ಟು ಹಾಕಿ ಯೂಸ್ ಮಾಡಿ ನೋಡಿ, ನಿಮ್ಮ ಗೋಳಿಬಜೆ ಕೂಡ ತುಂಬ ಸಾಫ್ಟಾಗಿ ಬರ್ತದೆ. ನೆಕ್ಸ್ಟ್ ಇಲ್ಲಿ ನಾನು ಕಾಯಿಮೆಣಸು, ಒಂದು ಸ್ವಲ್ಪ ಶುಂಠಿ, ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಎಲ್ಲ ಹಾಕಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಇದನ್ನು ಹಾಕಿ ಜೀರಿಗೆ ಕೂಡ ಹಾಕ್ಕೊಂಡಿದ್ದೇನೆ. ಇದೆಲ್ಲವನ್ನು ಮಿಕ್ಸ್ ಮಾಡಿ ಆಯಿತು, ನಮ್ಮ ಹಿಟ್ಟು ರೆಡಿ ಆಯಿತು, ಗೋಳಿಬಜೆ ಹಿಟ್ಟು ರೆಡಿ ಆಯಿತು. ನಾನು ಹೇಳಿದಾಗೆ ಇಲ್ಲಿ ಎಣ್ಣೆ ಬಿಸಿ ಆಗಲಿಕ್ಕೆ ನಾನು ಫಸ್ಟಿಗೆ ಇಟ್ಟಿದ್ದೇನೆ. ಎಣ್ಣೆ ಕೂಡ ಬಿಸಿ ಆಗ್ತಾ ಉಂಟು. ಬನ್ನಿ ನೆಕ್ಸ್ಟ್ ಗೋಳಿಬಜೆ ಬಿಡೋಣ. ಬಿಸಿ ಬಿಸಿ ಗೋಳಿಬಜೆ ಈಗ ರೆಡಿ ಆಗ್ತದೆ.
ಒಳ್ಳೆ ಉಬ್ಬಿ ಕೂಡ ಬರ್ತದೆ ಕಡಲೆ ಹಿಟ್ಟು ಹಾಕೋದ್ರಿಂದ. ಹಾಗೆ ಸಾಫ್ಟ್ ಅಂತ ಹೇಳೋದು ಬೇಡ, ತುಂಬ ಸಾಫ್ಟಾಗಿ ಬರ್ತದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. goli baje ಸಾಫ್ಟ್ ಬರಲ್ಲ ಅನ್ನೋರಿಗೆ ಖಂಡಿತ ಈ ಟ್ರಿಕ್ಸನ್ನು ನೀವು ಯೂಸ್ ಮಾಡಿ ನೋಡಿ, ನಿಮ್ಮ goli baje ಕೂಡ ಜಬರ್ದಸ್ತಾಗಿ ಬರ್ತದೆ. ಈಗ ಒಂದೊಂದಾಗಿ ನಾನು ಬಿಡ್ತಾ ಇದ್ದೇನೆ ನೋಡಿ goli bajeಯನ್ನು ಯಾವ ಥರ ಬರ್ತಿದೆ ಅಂತ ನಿಮಗೆ ನೋಡ್ತಾ ಇರ್ಬೋದು ನೀವು. ಫುಲ್ಲು ಪಫಿಯಾಗಿ ಒಳ್ಳೆ ರೌಂಡ್ ರೌಂಡಾಗಿ ಬರ್ತದೆ goli baje. Soft ಅಂತೂ ಹೇಳೋದೇ ಬೇಡ, ತುಂಬ ಸಾಫ್ಟಾಗಿ ಬರ್ತದೆ ಈ ಥರ ಮಾಡೋದ್ರಿಂದ. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಈಸಿಯಾಗಿದೆ goli baje ಮಾಡಲಿಕ್ಕೆ. ಯಾರೆಲ್ಲ ಸಾಫ್ಟಾಗಿ goli baje try ಮಾಡಿದ್ದೀರಾ ಅನ್ನುವರು ನೋಡ ನನಗೆ ಕಮೆಂಟ್ ಮಾಡಿ ಹೇಳಿ ತಿಳಿಸಿ. ಹಾಗೆ ಇವತ್ತಿನ ನನ್ನ ಈ goli baje recipe ಇಷ್ಟ ಆಗಿದ್ದರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ಯಾರಿಗೆಲ್ಲ goli baje ಇಷ್ಟ ಅಂತ ಹೇಳಿ ಕೂಡ ಕಮೆಂಟ್ ಮಾಡಿ. ನಾನು ಹೇಳಿದೆ ಅಲ್ಲ, ತುಂಬ ಸಾಫ್ಟಾಗಿ ಬರ್ತದೆ ಅಂತ ಹೇಳಿ. ನೋಡಿ ಎಷ್ಟು ಸಾಫ್ಟಾಗಿ ಬರ್ತದೆ ಈ goli baje ಈ ಥರ ಮಾಡೋದ್ರಿಂದ ಅಂತ ಹೇಳಿ. ಸೊ ಫ್ರೆಂಡ್ಸ್, ಇದಕ್ಕೆ ಒಂದು ಕಾಯಿ ಚಟ್ನಿಯೋ ಅಲ್ಲಾಂದರೆ ಹುರಿಗಡಲೆ ಚಟ್ನಿ ಯಾವುದಾದ್ರೂ ಸೈಡಲ್ಲಿದ್ದರೆ ತುಂಬ ಟೇಸ್ಟಿಯಾಗಿರ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. Thank you.